Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಕಂಪಲ್ಸರಿ ಕನ್ನಡಕ್ಕೆ ಯಾವ್ಯಾವ ಟಾಪಿಕ್ಸ್ ಮೇಯ್ನ್ ಓದಬೇಕು ಅಂತ ತಿಳಿಸ್ಕೊಡ್ತೀನಿ. ಸೊ ನಮ್ಮ ನಾಡ್ದೇ ಇರೋದು ಸಂಡೇ ಎಕ್ಸಾಮ್ ಇದೆ. ಸೊ ಈ ಟಾಪಿಕ್ಸ್ನ ಮಿಸ್ ಮಾಡಲೇಬಾರ್ದು ನಾವು. ಅಂಥ ಟಾಪಿಕ್ಸ್ನ ಇವತ್ತು ನಾನು ಹೇಳ್ಕೊಡ್ತೀನಿ. ಎರಡು ದಿನದಲ್ಲಿ ಆರಾಮಾಗಿ ಮುಗಿಸ್ಬೋದು ಈ ಟಾಪಿಕ್ಸ್ನೆಲ್ಲ. ಸೊ ಅಂಥ ಯಾವ ಟಾಪಿಕ್ ಅಂದರೆ ನಾನು ತಿಳಿಸ್ಕೊಡ್ತೀನಿ. ಕನ್ನಡ ವ್ಯಾಕರಣದಲ್ಲಿ ಮೊದಲು ವರ್ಣಮಾಲೆ, ಕನ್ನಡ ವರ್ಣಮಾಲೆನ ನೀಟಾಗಿ ಸ್ವರಗಳೆಷ್ಟಿದ್ದಾವೆ, ವ್ಯಂಜನಗಳೆಷ್ಟು, ಯೋಗವಾಹಗಳೆಷ್ಟು, ಅನುನಾಸಿಕಗಳೆಷ್ಟು, ಅದರದ್ದು ಕಂಠ್ಯಾಕ್ಷರಗಳು, ಹೋಷ್ಟ್ಯಾಕ್ಷರಗಳು, ತಾಲವ್ಯಾಕ್ಷರಗಳು ಯಾವ್ಯಾವು ಅಂತ ತಿಳ್ಕೊಬೇಕು. ಸೊ ಇಷ್ಟ್ರ ಬಗ್ಗೆನೂ ಕೇಳ್ತಾರೆ. ಮತ್ತು ಟೋಟಲ್ ಆಗಿ ಕನ್ನಡ ವರ್ಣಮಾಲೆ ಎಷ್ಟು ಅಕ್ಷರಗಳಿದ್ದೀವಿ, ಸೊ ಇಷ್ಟ್ರ ಬಗ್ಗೆ ತಿಳ್ಕೊಂಡ್ರೆ ಇದರಲ್ಲಿ ಒನ್ ಆರ್ ಟೂ ಕ್ವಶನ್ಸ್ ಇದ್ದೇ ಇರುತ್ತೆ. ಸೊ ಪಕ್ಕ ನಾವು ಮಾರ್ಕ್ಸ್ ಗೇನ್ ಮಾಡ್ಬೋದು ಈ ಟಾಪಿಕಲ್ಲಿ. ಮತ್ತು ಕ್ರಿಯಾಪದ, ಕ್ರಿಯಾಪದದ ಮೂಲ ರೂಪ ಧಾತು, ಇದ್ರ ಬಗ್ಗೆನೂ ಕ್ವಶನ್ ಕೇಳೇ ಕೇಳ್ತಾರೆ. ಸೊ ಇದನ್ನು ಈ ಟಾಪಿಕ್ಸ್ನ ಓದ್ಕೋಬೇಕು. ನೆಕ್ಸ್ಟು ಸಂಧಿಗಳು, ಕನ್ನಡ ಸಂಧಿ, ಸಂಸ್ಕೃತ ಸಂಧಿ, ಮತ್ತು ಕನ್ನಡದಲ್ಲಿ ವ್ಯಂಜನ ಸಂಧಿ, ಸ್ವರ ಸಂಧಿ, ಈ ಥರದ ಟಾಪಿಕ್ ಮೇಲೆ ಒಂದು ಒಂದೆರಡರಿಂದ ಮೂರು ಕ್ವಶನ್ ಇದ್ದೇ ಇರುತ್ತೆ. ಸೊ ಈ ಟಾಪಿಕ್ನ ಕವರ್ ಮಾಡ್ಕೊಳ್ಳಿ. ನೆಕ್ಸ್ಟು ಸಮಾಸಗಳು. ಸಮಾಸಗಳು ಕೂಡ ವೆರಿ ವೆರಿ ಇಂಪಾರ್ಟೆಂಟು. ಅಥವಾ ಬಿಡಿಸಿ ಬರೆಯೋಕ್ಕೂ ಕೇಳ್ಬೋದು, ಅಥವಾ ಒಂದು ಈಗ ಉದಾಹರಣೆ ಕೊಟ್ಟು ಯಾವ ಸಮಾಸ ಅಂತಲೂ ಕೇಳ್ಬೋದು. ಸೊ ಈ ಟಾಪಿಕ್ನು ಓದ್ಕೊಳ್ಳಿ. ನೆಕ್ಸ್ಟು ಕೃದಂತಗಳು, ಕೃದಾಂತಗಳು, ತದ್ದಿತಾಂತಗಳು, ಈ ಎರಡು ಟಾಪಿಕ್ ಮೇಲೂ ತುಂಬ ಕ್ವಶನ್ಸ್ ಬರುತ್ತೆ. ಒಂದು ಎರಡು ಮೂರು ಕ್ವಶನ್ ಬಂದೇ ಬರುತ್ತೆ. ಈ ಟಾಪಿಕ್ನಂತೂ ಮಿಸ್ ಮಾಡಲೇಬಾರ್ದು. ನೆಕ್ಸ್ಟು ಅವ್ಯಯಗಳ ಬಗ್ಗೆ ಕೇಳ್ತಾರೆ. ಅನುಕರಣ ಅವ್ಯಯ ತುಂಬ ಜಾಸ್ತಿ ಕೇಳ್ತಾರೆ. ಸೊ ಎಲ್ಲ ಅವ್ಯಯಗಳ ಬಗ್ಗೆನೂ ನೀಟಾಗಿ ತಿಳ್ಕೊಬೇಕು. ಒಂದು ಏಳೆಂಟು ಇದ್ದಾವೆ ಅವ್ಯಯಗಳು, ಅದನ್ನು ನೀಟಾಗಿ ಓದ್ಕೊಳ್ಳಿ. ನೆಕ್ಸ್ಟು ಲಿಂಗಗಳ ಬಗ್ಗೆ, ಸ್ತ್ರೀಲಿಂಗ, ಪುಲ್ಲಿಂಗ, ನಪ ನಪುಂಸಕಲಿಂಗ, ಈ ಲಿಂಗಗಳ ಬಗ್ಗೆನೂ ಕೇಳ್ತಾರೆ. ನೆಕ್ಸ್ಟು ವಚನಗಳ ಬಗ್ಗೆನೂ ಕೇಳ್ತಾರೆ. ನೆಕ್ಸ್ಟು ವಿಭಕ್ತಿ ಪ್ರತ್ಯಯಗಳು. ವಿಭಕ್ತಿ ಪ್ರತ್ಯಯಗಳಲ್ಲಿ ಹಳೆಗನ್ನಡದ ರೂಪನೂ ಜಾಸ್ತಿ ಇತ್ತೀಚೆಗೆ ಕೇಳ್ತಿದ್ದಾರೆ. ಮತ್ತು ಕಾರಕಾರ್ಥಗಳು ತುಂಬ ಎಲ್ಲ ಎಕ್ಸಾಮಲ್ಲೂ ಒನ್ ಆರ್ ಟೂ ಕ್ವಶನ್ ಇದ್ದೇ ಇರುತ್ತೆ ಕಾರಕಾರ್ಥಗಳ ಬಗ್ಗೆ. ಅದನ್ನು ನೀಟಾಗಿ ಓದ್ಕೋಬೇಕು ನೀವು. ನೆಕ್ಸ್ಟು ಅಲಂಕಾರಗಳು. ಅಲಂಕಾರಗಳು ಕ್ವಶನ್ ಬಗ್ಗೆನೂ ಅಷ್ಟೇ ತುಂಬ ಕ್ವಶನ್ಸ್ ಕೇಳ್ತಾರೆ. ಅದಕ್ಕೆ ಅಲಂಕಾರಗಳನ್ನ ನೀಟಾಗಿ ವಿತ್ ಎಕ್ಸಾಂಪಲ್ ಮೂಲಕನೇ ನಾವು ಓದ್ಕೋಬೇಕು ಚೆನ್ನಾಗಿ. ನಾನು ಯಾರ್ದು ವಿಡಿಯೋ ಯಾವ ರೆಫರ್ ಮಾಡಿದ್ದೀನಿ ಅಂದರೆ ಲಕ್ಷ್ಮೀ ಅಭಿರಾಮ್ ಅಂತ ಕಾಂಪಿಟೇಟಿವ್ ಎಕ್ಸಾಮ್ ವರ್ಲ್ಡ್ ಅಂತ ಯೂಟ್ಯೂಬ್ ಚಾನಲ್ ಇದೆ, ಅವ್ರದ್ದು ರೆಫರ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ, ನೀವು ಚೆಕ್ ಮಾಡಿ ಕ್ವಿಕ್ಕಾಗಿ ಓದ್ಬೋದು. ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಎಲ್ಲ ಅಲಂಕಾರಗಳನ್ನು ಈಸಿಯಾಗಿ ಹೇಳ್ಕೊಟ್ಟಿದ್ದಾರೆ ಅವರು. ಸೊ ಅವ್ರದ್ದು ವಿಡಿಯೋ ರೆಫರ್ ಮಾಡಿ. ಸೊ ಇದ್ರ ಮೇಲೂ ಕೂಡ ಕ್ವಶನ್ ಕೇಳ್ತಾರೆ. ನೆಕ್ಸ್ಟು ಛಂದಸ್ಸುಗಳು, ಇದರಲ್ಲೂ ಕ್ವಶನ್ನು ಇದ್ದೇ ಇರುತ್ತೆ ಪಕ್ಕ. ಇಷ್ಟು ಟಾಪಿಕ್ನ ನಾವು ಮಿಸ್ ಮಾಡಲೇಬಾರ್ದು. ನೆಕ್ಸ್ಟು ಯಾವ ಟಾಪಿಕ್ ಅಂದರೆ ಕನ್ನಡ ಭಾಷಾ ಸಾಮರ್ಥ್ಯದ ಬಗ್ಗೆ, ನಾಮಪದಗಳ ಬಗ್ಗೆ ಕೇಳ್ತಾರೆ. ನಾಮಪದಗಳು ಅದಕ್ಕೆ ಎಕ್ಸಾಂಪಲ್ ಕೊಟ್ಟು, ಉದಾಹರಣೆ ಕೊಟ್ಟು, ಇದು ಅಂಕಿತ ನಾಮನ, ಅನ್ವರ್ಥ ನಾಮನ, ರೂಢನಾಮನ ಅಂತ ಹಿಂಗೆ ಕೇಳ್ಬೋದು. ಇದರಲ್ಲೂ ಕ್ವಶನ್ ಇರುತ್ತೆ. ನೆಕ್ಸ್ಟು ಸಮಾನಾರ್ಥಕ ಪದಗಳು ಮತ್ತು ವಿರುದ್ಧಾರ್ಥಕ ಪದಗಳು. ಸಮಾನಾರ್ಥಕ ಪದ, ವಿರುದ್ಧಾರ್ಥಕ ಪದ ನಾನು ಯಾವುದು ರೆಫರ್ ಮಾಡಿದ್ದೀನಿ ಅಂದರೆ ಸಿಕ್ಸ್ ಟು ಟೆಂತು ಕನ್ನಡ ಬುಕ್ಸ್ನ ಸ್ಟೇಟ್ ಸಿಲೆಬಸ್ಸಲ್ಲಿ ನಾನು ಓದಿದ್ದೀನಿ. ಅಷ್ಟು ಸಮಾನಾರ್ಥಕ ಪದ ಓದಿದ್ದೀನಿ, ಅಷ್ಟು ಸಾಕಾಗಲ್ಲ. ಮತ್ತು ಕೆಲವೊಂದು ವೀಡಿಯೋಸ್ ನೋಡಬೇಕು, ಮತ್ತು ಕೆಲವೊಂದು ಬುಕ್ಸ್ನ ಬುಕ್ಸ್ ರೆಫರ್ ಮಾಡಿ ನೀವು.
ಚೆನ್ನಾಗಿ ಬರೆದಿರೋದು ಆ ಥರದ ಬುಕ್ಸ್ ತೊಗೊಂಡು ಅದನ್ನು ಬೇಕಾದರೂ ಕನ್ನಡಕ್ಕೆ ಸಮಾನಾರ್ಥಕ ಪದ ಮತ್ತು ವಿರುದ್ಧಾರ್ಥಕ ಪದಕ್ಕೆ ರೆಫರ್ ಮಾಡ್ಬೋದು. ಸೊ ದೇಶೀಯ ಮತ್ತು ಅನ್ಯ ದೇಶೀಯ ಪದಗಳ ಬಗ್ಗೆನೂ ಕ್ವಶನ್ ಕೇಳ್ತಾರೆ. ನೆಕ್ಸ್ಟು ತತ್ಸಮ ತದ್ಭವ ತದ್ಭವಗಳ ಬಗ್ಗೆನೂ ಕ್ವಶನ್ ಒಂದು ಎರಡು ಮೂರು ಕ್ವಶನ್ ಇದ್ದೇ ಇರುತ್ತೆ. ನೆಕ್ಸ್ಟು ನುಡಿಗಟ್ಟುಗಳು, ದ್ವಿರುಕ್ತಿ, ನುಡಿಗಟ್ಟುಗಳು ಮತ್ತು ಅನುಕರಣಾವ್ಯಯ ಮತ್ತು ಜೋಡಿ ಪದ, ಇಷ್ಟ್ರ ಬಗ್ಗೆನೂ ತುಂಬ ಕ್ವಶನ್ ಕೇಳೇ ಕೇಳ್ತಾರೆ. ಒಂದು ಇಷ್ಟು ಇಷ್ಟು ಒಂದು ನುಡಿಗಟ್ಟು, ಜೋರು ಜೋಡು ನುಡಿ, ದ್ವಿರುಕ್ತಿ, ಇಷ್ಟು ಟಾಪಿಕಲ್ಲೇ ಒಂದು ಐದಾರು ಕ್ವಶನ್ ಇದ್ದೇ ಇರುತ್ತೆ. ನೆಕ್ಸ್ಟು ಇಂಗ್ಲೀಷ್ ಪದಕ್ಕೆ ಕನ್ನಡ ಅನುವಾದ ಕೇಳ್ತಾರೆ. ಎಕ್ಸಾಂಪಲು ಯೂನಿವರ್ಸಿಟಿ ಅಂತ ಕೇಳಿ ಯಾವುದು ಕನ್ನಡ ಅರ್ಥ ಅಂತ ಕೇಳ್ಬೋದು, ವಿಶ್ವವಿದ್ಯಾಲಯ, ಈ ಥರದ್ದು ಒಂದು ಎರಡು ಮೂರು ಕ್ವಶನ್ ಇದ್ದೇ ಇರುತ್ತೆ. ಮತ್ತು ಗುಣಿತಾಕ್ಷರಗಳ ಬಗ್ಗೆ ಕೇಳ್ತಾರೆ, ಅಕ್ಷರಗಳ ಬಗ್ಗೆ ಕೇಳ್ತಾರೆ, ಅಕ್ಷರಗಳ ಶುದ್ಧ ರೂಪ ಕೇಳ್ಬೋದು. ತಪ್ಪು ಕೊಟ್ಟು ಇದು ಯಾವುದು ಇಷ್ಟು ಗ್ರಾಮರಲ್ಲಿ ಗ್ರಾಮರ್ ತಪ್ಪು ಕೊಟ್ಟು ಶುದ್ಧ ರೂಪ ಯಾವುದು ಅಂತಲೂ ಕೇಳ್ಬೋದು. ನೆಕ್ಸ್ಟು ಇಷ್ಟು ನಾನು ಹೇಳಿದ್ನಲ್ಲ, ಇಷ್ಟು ಟಾಪಿಕ್ನ ಓದಿದರೆ ಕಂಪಲ್ಸರಿ ಕನ್ನಡ ಎಕ್ಸಾಮ್ನ ಆರಾಮಾಗಿ ಪಾಸ್ ಆಗ್ಬೋದು. ನೂರೈವತ್ತು ಮಾರ್ಕ್ಸ್, ನೂರೈವತ್ತು ಕ್ವಶನ್ಸ್ ಇರ್ತವೆ, ನೂರೈವತ್ತು ಮಾರ್ಕ್ಸಿಗಿರುತ್ತೆ, ಹಂಡ್ರೆಡ್ ಕ್ವಶನ್ ಇರುತ್ತೆ. ಸೊ ಒನ್ ಆ್ಯಂಡ್ ಹಾಫ್, ಒಂದು ಕ್ವಶನಿಗೆ ಒನ್ ಆ್ಯಂಡ್ ಹಾಫ್ ಅಂಕ. ಸೊ ಯಾ ನಾವು ಫಿಫ್ಟಿ ಮಾರ್ಕ್ಸ್ ತೊಗೊಂಡ್ರೆ ಎಲಿಜಿಬಲ್ ಆಗ್ತೀವಿ ವಿ ಎ ಒ ಎಕ್ಸಾಮ್ ಬರೆಯೋಕ್ಕೆ, ವಿಲೇಜ್ ಅಕೌಂಟೆಂಟ್ ಎಕ್ಸಾಮ್ ಬರೆಯೋಕ್ಕೆ. ಸೊ ಆರಾಮಾಗಿ ಇಷ್ಟು ಟಾಪಿಕ್ನ ಓದಿದರೆ ಸಾಕು. ಕನ್ನಡ ಸಾಹಿತ್ಯ ಚರಿತ್ರೆ ಏನೇನು ಇಷ್ಟು ಈ ಕಂಪಲ್ಸರಿ ಕನ್ನಡಕ್ಕೆ ಓದಿದ್ದು ಓದ್ ಓದಲಿಲ್ಲ ಅಂದರೂ ನಡೆಯುತ್ತೆ, ಯಾಕಂದರೆ ನಾವು ಫಿಫ್ಟಿ ಮಾರ್ಕ್ಸ್ ಎಲಿಜಿಬಲ್ ತೊಗೊಳ್ಳೋದ್ರಿಂದ. ಸೊ ಇಷ್ಟು ಟಾಪಿಕ್ಕನ್ನು ಓದಿದರೆ ಸಾಕು, ಎರಡು ದಿನದಲ್ಲೇ ಆರಾಮಾಗಿ ಓದ್ಬೋದು, ಏನು ಕಷ್ಟ ಆಗಲ್ಲ. ಮೊದಲೇ ಓದಿದ್ದು ರಿವಿಷನ್ ಆರಾಮಾಗಿ ಟೂ ಡೇಸಲ್ಲಿ ಮಾಡ್ಬೋದು. ಸೊ ನಾನು ಮೊದಲು ಸ್ವಲ್ಪ ಎಲ್ಲ ಕನ್ನಡ ಗ್ರಾಮರು ಮತ್ತು ಕನ್ನಡ ಭಾಷಾ ಸಾಮರ್ಥ್ಯ ಎಲ್ಲ ಓದ್ಕೊಂಡಿದ್ದೀನಿ. ಈಗ ನಾಳೆ ನಾಡಿದ್ರಲ್ಲಿ ರಿವಿಷನ್ ಮಾಡಬೇಕಷ್ಟೇ. ಸೊ ಇಷ್ಟು ಟಾಪಿಕ್ ಓದಿದರೆ ಆರಾಮಾಗಿ ಫಿಫ್ಟಿ ಮಾರ್ಕ್ಸ್ ತೊಗೊಂಡು ವಿ ಎ ಒ ಎಕ್ಸಾಮ್ ಬರೆಯೋಕ್ಕೆ ಆರಾಮಾಗಿ ಎಲಿಜಿಬಲ್ ಆಗ್ಬೋದು. ಸೊ ಎಲ್ರಿಗೂ ಆಲ್ the best. Video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.